ನೋಡಿ, ಈ ಥರ ಚಪಾತಿನ ಮಾಡೋ ಮುನ್ನ 1 ಗಂಟೆ ಅಥವಾ ನಿಮಗೆ ಸಮಯ ಇಲ್ಲಾಂದರೆ ಅರ್ಧ ಗಂಟೆನಾದರೂ ಚೆನ್ನಾಗಿ ನಾದ್ಕೊಂಡು ಇಟ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಚಪಾತಿನ ಅರ್ಧ ಗಂಟೆ ಅಥವಾ 1 ಗಂಟೆ ಮಾಡಿ ಇಡೋದ್ರಿಂದ ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ನೆನೆದಿದೆ. ಇದೇ ಥರ ನಾನು ಎಲ್ಲ ಉರುಳಿನೂ ಚಮಚಗಳ ಸಹಾಯದಿಂದ ಈ ಥರ ಕಟ್ ಮಾಡ್ಕೊತಾ ಇದ್ದೇನೆ. ಅಂದರೆ ಉಂಡೆ ಮಾಡೋಕ್ಕೆ ತುಂಬ ಸುಲಭವಾಗಿ ಬರುತ್ತೆ. ನೋಡಿ, ಪಟ ಪಟ ಅಂತ ನಾವು ಮಾಡ್ಕೋಬಹುದು ಉಳ್ಳೆಗಳನ್ನು. ನಮ್ಮ ಕಡೆ ಉಳ್ಳೆಗಳಂತಾರೆ ರೀ, ಚಪಾತಿ ಉಳ್ಳೆಗಳಂತಾರೆ. ಯಾಕಂದ್ರೆ ನಮ್ಮದು ಉತ್ತರ ಕರ್ನಾಟಕ ಅಲ್ವಾ, ಹುಬ್ಬಳ್ಳಿ ಧಾರವಾಡ ಕಡೆ ಚಪಾತಿ ಉಳ್ಳೆ ಅಂತಾರೆ. ನಿಮ್ಮ ಕಡೆ ಏನಂತಾರೆ ರೀ? ನೋಡಿ, ಈ ಥರ ಎಲ್ಲ ಚಪಾತಿ ಉಳ್ಳೆಗಳನ್ನು ಮಾಡಿಕೊಂಡು ಜೋಳದ ಹಿಟ್ಟಲ್ಲಿ ಅದ್ದಿ ಇಟ್ಕೋಬೇಕು. ಹೀಗೆ ನಾ ಇಟ್ಕೊಂಡಿದ್ದೆ ನೋಡಿರಿ. ನೋಡಿ, ಹಾಗೆ ಈ ಥರ ಒಂದು ದುಂಡಿಗೆ ಚಪಾತಿನ ಹಿಟ್ಟು ತೊಗೊಂಡು ಲಟ್ಟಿಸ್ಕೋಬೇಕ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಆಮೇಲೆ ಮಡಚಿ ಆಮೇಲೆ ಅದ್ರ ಮೇಲೆ ಜೋಳದ ಹಿಟ್ಟು ಹಾಕಿ ಮತ್ತೆ ಮಡಚಬೇಕು. ಇದಕ್ಕೆ 3 ಪದರ ಚಪಾತಿ ಅಂತಾರೆ ರೀ. 3 ಆ್ಯಂಗಲ್ ಶೇಪಲ್ಲಿ ಬರುತ್ತೆ. ನಾವು ದುಂಡಗಾದರೂ ಲಟ್ಟಿಸ್ಕೋಬೋದು ರೀ, ಅಥವಾ 3 ಆ್ಯಂಗಲ್ ಶೇಪಲ್ಲಾದರೂ ಲಟ್ಟಿಸ್ಕೋಬೋದು. ನಾನೀಗ ಲಟ್ಟಿಸ್ಕೊತಾ ಇದ್ದೀನಿ ರೀ. ನಾನು ಚಪಾತಿನೇ ದುಂಡಗನೇ ಲಟ್ಟಿಸ್ಕೊತಾ ಇದ್ದೀನಿ. ನೋಡಿ, ಲಟ್ಟಿಸ್ಕೊಂಡಿದ್ದೀನಿ. ನೋಡಿ, ಈಗ ಹಂಚು ಕಾಯಕ್ಕೆ ಇಟ್ಟಿದ್ದೀನಿ ರೀ. ಹಾಗೆ ಹಾಕ್ತೀನಿ ಚಪಾತಿಯನ್ನು. ನೋಡಿ, ಚಪಾತಿ ಈ ಥರ ಗುಳ್ಳೆ ಬಂದಮೇಲೆ ಮತ್ತೆ ತಿರುವಿ ಹಾಕಬೇಕು. ನಾನು ಆದಷ್ಟು ಎಣ್ಣೆನ ಕಡಿಮೆನ ಬಳಸ್ತೀನಿ ರೀ. ಯಾಕಂದರೆ ಆರೋಗ್ಯಕ್ಕೆ ಎಣ್ಣೆ ಕಡಿಮೆ ಬಳಸೋದ್ರಿಂದ ಒಳ್ಳೆಯದು. ಯಾಕಂದರೆ ಈಗಿಂದ ದಿನದಲ್ಲಿ ಹೇಳಬೇಕಂದ್ರೆ ಎಣ್ಣೆ ಎಷ್ಟೇ ನಾವು ದುಡ್ಡು ಕೊಟ್ಟಿದ್ದೀವಂದರೂ ಒಳ್ಳೆಯ ಎಣ್ಣೆ ಸಿಗ್ತಾನೇ ಇಲ್ಲ. ಹಾಗಾಗಿ ಆಮೇಲೆ ಮಕ್ಕಳು ಇರ್ತಾರಲ್ವ, ಅವ್ರಿಗೆ ಆಯ್ಲಿ ತಿನ್ನಿಸೋದ್ರಿಂದ ಪದೇ ಪದೇ ಅನಾರೋಗ್ಯ ಆಗುತ್ತೆ. ಅದಕ್ಕೆ ನೋಡಿ, ನಾನು ಚಪಾತಿಯನ್ನು ಮತ್ತೊಂದು ಹಾಕಿದೆ. ನೋಡಿ, ಚಪಾತಿ ಈ ಥರ ಉಬ್ಬಿದ ಕೂಡಲೇ ತಿರುವಿ ಹಾಕಬೇಕು. ನೋಡಿ, ತಿರುವಿ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರುತ್ತೆ ರೀ. ಎಣ್ಣೆ ಅವಶ್ಯಕತೆಯೇ ಇಲ್ಲ ತುಂಬ. ಏನಪ್ಪ ಹಾಗೆ ಮಾಡ್ಕೊಳ್ಳಬಹುದು. ನಾನು ಸ್ವಲ್ಪ ಲೈಟಾಗಿ ಹಾಕ್ತಾಯಿದ್ದೀನಿ.
ಡಯಟ್ ಮಾಡೋರಿದ್ದರೆ ನೀವು ಹಾಗೇನೂ ಮಾಡ್ಕೋಬಹುದು, ಎಣ್ಣೆ ಹಾಕದೇನೆ. ನೋಡಿ, ಈ ಥರ ತುಂಬ ಎಲ್ಲ ಕಡೆಯೂ ಚೆನ್ನಾಗಿ ಒತ್ತಿ ಒತ್ತಿ ಬಿಟ್ಟು ಬೇಯಿಸ್ಕೋಬೇಕು. ಕಣಕ ಉಳಿಯೋದಿಲ್ಲ. ಕೆಲವೊಬ್ಬರು ಬೆಳ್ಳಗೆ ಬರ್ಬೇಕು ಚಪಾತಿ ಅಂತ ಹಾಗೆ ಪಟಾಪಟ್ ಅಂತ ಬಿಡ್ತಾರೆ, ಹಾಗೆ ಮಾಡಬಾರ್ದು. ಈ ಥರ ಗೋಲ್ಡನ್ ಕಲರ್ ಬರೋವರೆಗೂ ಚಪಾತಿನ ಎರಡು ಬದಿಯಲ್ಲಿ ಬೇಯಿಸ್ಕೋಬೇಕ್ರಿ. ಅಂದರೆ ಕಣಕ ಉಳಿಯೋದಿಲ್ಲ, ರುಚಿಕರ ಆಗಿರುತ್ತೆ, ಆರೋಗ್ಯಕರವಾಗಿ ಚಪಾತಿ ಇರುತ್ತೆ. ನೋಡಿ, ನಾನು ಚಪಾತಿಯನ್ನು ತಟ್ಟೆಯಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಇನ್ನೊಂದು ಚಪಾತಿಯನ್ನು ನಾನು ಲಟ್ಟಿಸ್ಕೊಂಡಿದ್ದೀನಿ ರೀ. ಈಗ ಅದನ್ನು ಸಹ ಬೇಯಿಸ್ಕೊಳ್ಳೋಣ ಬರ್ರಿ. ನೋಡಿ, ಹಂಚು ಕಾದಿದೆ, ಚಪಾತಿ ಹಾಕೋಣ. ಚಪಾತಿ ಬೇಯ್ತಾ ಇದೆ ನೋಡಿ. ಎಲ್ಲ ಚಪಾತಿನೂ ಇದೇ ಥರ ಉಬ್ಬಿ ಉಬ್ಬಿ ಬರ್ತವೆ ನೋಡಿರಿ. ನೋಡಿದ್ರಲ್ವ, ಇದೇ ಥರ ಎರಡು ಬದಿಲೂ ಚಪಾತಿಯನ್ನು ಬೇಯಿಸ್ಕೋಬೇಕು. ನೋಡಿ, ಒಂದೇ ಕಡೆ ಆಗಿಬಿಟ್ರೆ ಚಪಾತಿ ಒತ್ತಿ ಬಿಡುತ್ತೆ. ಅದಕ್ಕೆ ಪದೇ ಪದೇ ಟರ್ನ್ ಮಾಡ್ತಾ ಮಾಡ್ತಾ ಬೇಯಿಸ್ಕೋಬೇಕು. ನೋಡಿ, ಹೊಸದಾಗಿ ಕಲಿಯೋರು ಇರ್ತಾರಲ್ವ, ನಾನು ಅದಕ್ಕೆ ಇಷ್ಟೊಂದು ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಹೌದ್ರಿಪ್ಪ, ಮತ್ತು ಪಟ ಪಟ್ ಅಂದ್ರೆ ಅವ್ರಿಗೆ ಹೆಂಗೆ ಗೊತ್ತಾಗಬೇಕು, ಅದಕ್ಕೆ ಸ್ಲೋ ಆಗಿ ಹೇಳ್ತಾ ಇದ್ದೀನಿ. ನಾನು ಚಪಾತಿ ಜೊತೆ ಇವತ್ತು ಸೀಕರ್ಣಿ ಮಾಡ್ತಾಯಿದ್ದೀನಿ. ಮಾವಿನ ಹಣ್ಣಿನ ಸೀಸನ್ ಅಲ್ವಾ ಈಗ, ಅದಕ್ಕೆ ನೋಡಿರಿ ನಾನು ಚಪಾತಿ ಜೊತೆ ಸೀಕರ್ಣಿ ಮಾಡಿದ್ದೀನಿ. ಚಪಾತಿ ಸೀಕರ್ಣಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಎರಡು ಕಾಂಬಿನೇಷನ್ ಸೂಪರ್. ನೋಡಿ, ಚಪಾತಿಯನ್ನು ತಗೊಂಡು ಸೀಕರ್ಣಿಯಲ್ಲಿ ಅದ್ಬಿಟ್ಟು ತಿಂತಾಯಿದ್ದರೆ ಆಹಾ, ಸಖತ್ ರೀ, ಸೂಪರ್ ರೀ, ಸಖತ್ ಟೇಸ್ಟಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಯಾಕಂದರೆ ಇವಾಗ ಸೀಸನ್ ಅಲ್ವಾ, ಸೀಸನ್ ಇದ್ದಾಗಲೇ ನಮಗೆ ಸಿಗೋದು ಸೀಕರ್ಣಿ ಮಾಡಲಿಕ್ಕೆ ಮಾವಿನ ಹಣ್ಣು. ಹೀಗಾಗಿ ನೀವು ಮಾಡಿಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಮಾವಿನ ಹಣ್ಣು ಸೀಕರ್ಣಿ ಮಾಡೋ ಹಣ್ಣು ಅಂತಲೇ ಸಿಗ್ತವೆ ರೀ. ನೋಡಿ, ತುಂಬ ಸಿಹಿಯಾಗಿರುತ್ತೆ. ಇದಕ್ಕೇನು ಸಕ್ಕರೆ ಏನು ಸೇರಿಸೋದು ಬೇಡ, ನಾನು ಸೇರಿಸಿಲ್ಲ. ಏಲಕ್ಕಿ ಅಷ್ಟೇ ಕುಟ್ಬಿಟ್ಟು ಹಾಕಿದ್ದೀನಿ. ನೋಡಿ, ಈ ಥರ ಮೃದುವಾದ ಚಪಾತಿ ಜೊತೆ ಸೀಕರ್ಣಿ. ನೋಡಿ, ನಾನು ಒಂದೇ ಸಲಕ್ಕೆ ಎಲ್ಲ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ. ಪದೇ ಪದೇ ಮಾಡೋ ಅವಶ್ಯಕತೆ ಇಲ್ಲ. ಹಿಟ್ಟನ್ನು ತೆಗೆದಿಟ್ಟು ನಾದಿ ಮಾಡಿ ಬರೀ ಇದರಲ್ಲೇ ಕೈ ಹಿಡಿದು ಬಿಡುತ್ತೆ. ಬೇರೆ ಕೆಲಸಗಳು ತುಂಬ ಇರ್ತವೆ. ಈ ಥರ ಮಾಡ್ಕೊಂಬಿಟ್ರೆ ನಾವು ರಾತ್ರಿವರೆಗೂ ಹೀಗೇ ಮೃದು ಇರುತ್ತೆ ಚಪಾತಿಗಳೆಲ್ಲ. ನೀವು ನೋಡಿ, ಇಷ್ಟ ಆದರೆ ಶೇರ್ ಮಾಡಿ, ಲೈಕ್.